Shivamogga ಜಿಲ್ಲೆಯ ಹೊಸನಗರ ತಾಲೂಕಿನ chakra ಜಲಾಶಯದ ರಸ್ತೆಯಲ್ಲಿ ಮರ ಬಿದ್ದ ಘಟನೆ ನಡೆದಿದೆ. ರಸ್ತೆಗೆ ಬಿದ್ದ ಮರವನ್ನ ಮಾಜಿ ಸಚಿವರಾದ ಆರಗ ಜ್ಞಾನೇಂದ್ರ ಹಾಗೂ ಶಿವಮೊಗ್ಗ ಶಾಸಕರಾದ ಎಸ್ಎನ್ ಚನ್ನಬಸಪ್ಪ, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಧನಂಜಯ್ ಸರ್ಜಿ ಅವರು ಮರವನ್ನ ರಸ್ತೆಗೆ ಅಡ್ಡಲಾಗಿ ಬಿದ್ದ ಮರವನ್ನ ತೆರವುಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕರುಗಳಿಗೆ ಕಾರ್ಯಕರ್ತರು ಹಾಗೂ ಪೊಲೀಸರು ಸಾಥ್ ನೀಡಿದ್ದಾರೆ. ಶಾಸಕರು chakra savehaklu dam ವೀಕ್ಷಣೆಗೆ ಹೊರಟಿದ್ದ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ.
ಇಲ್ಲ ಇಲ್ಲ, ಬಿಡಲ್ಲ ಬಿಡಲ್ಲ. ಸುಬ್ಬಣ್ಣ ನೀವು ಹೇಳಿ. ಈ ಸುಬ್ಬಣ್ಣ ನಿಧಾನ ನಿಧಾನ, ಕಣ್ಣಿಗೆ ಹೊಡೆಯುತ್ತೆ ಸರ್. ನಿಮ್ಮ ಕಣ್ಣು ವಾಪಸ್ ಬರುತ್ತೆ. ಸ್ವಲ್ಪ ಸ್ವಲ್ಪ. ಅಲ್ಲ, ಮೇಘಣ್ಣ ಕೈ ಹಾಕ್ಬೇಕಂತ ಇತ್ತು ಅದಕ್ಕೆ. ಅದು ನೀವು ಕೈ ಹಾಕ್ಬೇಕಂತ ಇತ್ತು ಅದಕ್ಕೆ. ಅದು ಜೈ.